ಬೇಡ.
ಗಿಡ ನಗದ ಜೊನ್ನು ಕಿಟ್ಟ ಕಿಟ್ಟ ತಕ ತಗುದರಿ ಗಿಡ ನಗದೈ ಜೊಣ್ಣು ಕಿಟ್ಟ ಕುಗುದರಿ ದಾಮ್ ಜೊಣ್ಣು ಕಿಟ್ಟ ತಗುದರಿ ರೇ ಜೊಣ್ಣು ಕಿಟ್ಟ ಕುಗುದರಿ ದಾಮ್ ಜೊಣ್ಣು ಕಿಟ್ಟ ತಗುದರಿ ರೇ ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಗುದರಿ ಗಿಡ ನಗದ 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 ಕುಗುದರಿ ಗಿಡ ನಗದೆ ಕುಗುದರಿ ಗಿಡ ನಗದ ಕುಗುದರಿ ಗಿಡ ನಗದ.
ಸೊ ಈ ಭಾಗದಲ್ಲಿ ಅನೇಕ ಗಣ್ಯರು ಆಗಮಿಸಿದ್ದಾರೆ, ಏನು ಹೇಳ್ತೀರಾ ಸರ್?
ನಮಗೆ ಬಹಳ ಬಹಳ ಸಂತೋಷ ಆಗ್ತಾ ಇದೆ. ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟೊಂದು ಜನ ನಮ್ಮ ಎಲ್ಲರೂ ಅವರ ಕಲೆನ ಪ್ರೋತ್ಸಾಹಿಸಕ್ಕೆ ಇಷ್ಟೊಂದು ಜನ ಬಂದಿರೋದು ನಮಗ್ ಬಹಳ ಹೆಮ್ಮೆ ಇದೆ. ಮತ್ತೆ ಈ ಕಾಲದಲ್ಲೂ ಕೂಡ ಇಷ್ಟು ಕಲೆಗೆ ಇಷ್ಟೊಂದು ಬೆಲೆ ಕೊಟ್ಬಿಟ್ಟು ಆ, ಏನು ನಮ್ಮ ವೆಸ್ಟರ್ನ್ ಮ್ಯೂಸಿಕ್ ಎಲ್ಲ ಇದ್ದಾಗ ನುಗ್ಗೋ ತರನೇ ಜನ ಬಂದಿರೋದು ನಮಗ್ ಬಹಳ ಖುಷಿ ಕೊಟ್ಟಿದೆ. ಭರತನಾಟ್ಯ ಅನ್ನೋ ಕಲೆನ ತುಂಬಾ ಶ್ರದ್ಧೆಯಿಂದ ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತೆ ಅವರ ಫಿಸಿಕಲ್ ಮತ್ತೆ ಮೆಂಟಲ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡಿಕೊಂಡು ಅದು ಕಲೆಗೆ ಹೋಗ್ತಾ ಇದ್ದೀನಿ, ನನ್ನ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಯಾವತ್ತೂ ಭಾವಿಸ್ದಿರಾ ಆ ಕಲೆಗೆ ಎಷ್ಟು ಮಹತ್ವ ಕೊಡಬೇಕು ಅದನ್ನ ಬಳಸ್ಕೊಂಡು ಅಕಾಡೆಮಿಕ್ಸ್ಗೂ ಹೆಲ್ಪ್ ಆಗೋ ತರ ಫಿಸಿಕಲ್ ಫಿಟ್ನೆಸ್, ಮೆಂಟಲ್ ಫಿಟ್ನೆಸ್ ಎಲ್ಲ ಮೈಂಟೈನ್ ಮಾಡಿಕೊಂಡು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ನಡೀತಾ ಇದ್ದಾರೆ.
ಸರ್, ಎಷ್ಟು ರಂಗಪ್ರವೇಶ ಅಂದರೆ ಎಷ್ಟು ವರ್ಷಗಳ, ಎಷ್ಟು ದಿವಸಗಳ ಕಾಲ ಕಲ್ತರು ಸರ್? ಇವರು ಎಲ್ಲಿ ಕಲ್ತರು?
ಅವರ ಗುರುಗಳಾದ ಶ್ರೀಮತಿ ವೀಣಾ ಶ್ರೀಧರ್ ಮತ್ತೆ ಪದ್ಮಿನಿ ಶ್ರೀಧರ್ ಅಂತ ಅವರಿಬ್ಬರ ಆಶ್ರಯದಲ್ಲಿ ಚೆನ್ನಾಗಿ ಕಲ್ತಿದ್ದಾರೆ. ಹತ್ತೊಂಬತ್ತು ವರ್ಷದಿಂದ ವೀಣಾ ಶ್ರೀಧರ್ ಅವ್ರ ಹತ್ರ ಕಲ್ತಿದ್ದಾರೆ. ಮತ್ತೆ ನನ್ನ ಚಿಕ್ಕ ಮಗಳು ಹದಿನಾಲ್ಕು ವರ್ಷದಿಂದ ಅವ್ರ ಹತ್ರನೇ ಕಲ್ತಿದ್ದಾರೆ, ಒಂದೇ ಗುರುಗಳ ಹತ್ರನೇ ಕಲ್ತಿದ್ದಾರೆ. ಆಮೇಲೆ ಈಗ ಹೆಚ್ಚಿನ ಕಲೆಗಳನ್ನ ಬೆಳೆಸ್ಲಿಕ್ಕೋಸ್ಕರ ಪದ್ಮಿನಿ ಶ್ರೀಧರ್ ಅನ್ನೋರ ಹತ್ರ ಮತ್ತೆ ಇನ್ನೊಂದಿಷ್ಟು ಹೆಚ್ಚು ಅಂಶಗಳನ್ನ ಕಲ್ತ್ಕೊಂಡು ಅವರು ಈ ಏನು ರಂಗಪ್ರವೇಶಕ್ಕೆ ಸಿದ್ಧರಾಗಿ ಆ ಸುದಿನ ಇವತ್ತಾಗಿದೆ. ನಮಗೆಲ್ಲ ಬಹಳ ಸಂತೋಷ ಆಯ್ತು.
ಮುಖ್ಯ ಅತಿಥಿಗಳ ಪ್ರವೇಶ ಮಾಡ್ತಾ ಇದ್ದಾರೆ ಎರಡನೇ ಮಗಳು. ಇವತ್ತು ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಖಂಡಿತ ಬಹಳ ಖುಷಿ ಇದೆ. ಮತ್ತು ಮಕ್ಕಳ ಕಲಿಕಾ ಜರ್ನಿಯಲ್ಲಿ ಇದು ಒಂದು ಮಹತ್ವವಾದ ಘಟ್ಟ.
ಕ್ಯಾಮ್ರಾ
ಮತ್ತು ಎಲ್ರಿಗೂ ಒಂದು ಮಹತ್ತರವಾದ ಆಸೆ ಕೂಡ ಇರುತ್ತೆ, ನಾನು ರಂಗಪ್ರವೇಶ ಮಾಡಬೇಕು. ಏನು ರಂಗಪ್ರವೇಶ ಅಂದರೆ ಇದು ಒಂಥರ ನಾವು ಅವರ ಸ್ಟ್ಯಾಮಿನಾ, ಅವರ ಪರ್ಫೆಕ್ಷನ್ನು ಡಾನ್ಸಲ್ಲಿ ಎಲ್ಲವನ್ನು ಎಕ್ಸಿಬಿಟ್ ಮಾಡುವಂಥ ಒಂದು ಪ್ರೋಗ್ರಾಮು. ಇಂದಿನ ಕಾರ್ಯಕ್ರಮಕ್ಕೆ ಶ್ರೀಮತಿ ವಿದ್ಯಾರಾವ್ ಅವರು ಮತ್ತು ಪದ್ಮಿನಿ ರವಿಯವರು ಹಾಗೂ ದೂರದರ್ಶನ್ ಮುಖ್ಯಸ್ಥರಾದಂತಹ ಎಚ್ ಎನ್ ಆರ್ತಿಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅದು ನಮಗೆ ಬಹಳ ಖುಷಿ ತಂದಿದೆ.
ಮೇಡಮ್, ಭರತನಾಟ್ಯ ಅಂದರೆ ಇವತ್ತು ನಶಿಸ್ತಾ ಇದೆ ನೋಡಿ. ಅವಾಗ ನೂರು ಮಕ್ಕಳಲ್ಲಿ ಹತ್ತು ಮಕ್ಕಳು ಇದು ಕಲಿತಾ ಇದ್ರು. ಇವತ್ತು ನೂರು ಮಕ್ಕಳಲ್ಲಿ ಅಲ್ಲ, ಸಾವಿರ ಮಕ್ಕಳಲ್ಲಿ ಒಬ್ಬರು ಕಲಿತಾರೆ. ಇವತ್ತು ಏನು ಹೇಳ್ತೀರಾ ಮೇಡಮ್ ಭರತನಾಟ್ಯ ಬರೋಂಥವ್ರು?
ಇಲ್ಲ, ಪ್ರತಿಯೊಬ್ಬರು ಆ್ಯಕ್ಚುಲಿ ಭರತನಾಟ್ಯನ ಕಲಿಬೇಕು. ಅದು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆ. ಬರೀ ಅವ್ರು ಕಲಿಯೋದಷ್ಟೇ ಅಲ್ಲ, ಅದನ್ನು ಕಲೆನ ಎಲ್ರಿಗೂ ಪಸರಿಸ್ಬೇಕು. ಇವತ್ತಿನ ದಿವಸ ವಿದೇಶದಲ್ಲಿರೋರೆಲ್ಲ ನಮ್ಮ ಕಲ್ಚರ್ನ ಕಲಿತಿದ್ದಾರೆ. ಆದರೆ ನಾವು ಭಾರತದಲ್ಲಿ ಇಂಥ ಮಹತ್ವದ ನಾಡಿನಲ್ಲಿ ಹುಟ್ಟಿ ನಮ್ಮ ಕಲ್ಚರ್ನ ನಾವು ಬಿಟ್ಟು ಅವರನ್ನ ಅನುಸರಿಸ್ತಾ ಇದ್ದೀವಿ. ಅದು ಬಹಳ ತಪ್ಪು. ಎಲ್ಲ ನಮ್ಮ ಮಣ್ಣಿನಲ್ಲೇ ಇರೋದ್ರಿಂದ ಆ ಸೊಗಡನ್ನು ಎಲ್ಲರೂ ಅನುಭವಿಸಿ ಪಸರಿಸಲಿ ಅಂತ ಹೇಳಿ.